ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ನಾವು ಇವತ್ತು ನಿಮಗೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇನೆಂದರೆ, ತುಮಕೂರಲ್ಲಿ ಇತ್ತೀಚೆಗೆ ಇವತ್ತು ಕೆ ಡಿ ಪಿ ಮೀಟಿಂಗು ಭಾಳ ಜೋರಾಗಿ ನಡೀತಾ ಇತ್ತು ಕಣ್ರಿ.
ಕೊಟ್ಟಿದ್ದೀವಿ.
ತುಮಕೂರಲ್ಲಿ ಕೆ ಡಿ ಪಿ ಮೀಟಿಂಗಲ್ಲಿ ಸುರೇಶ್ ಗೌಡ್ರಂತೂ ಅಭಿವೃದ್ಧಿ ಬಗ್ಗೆ ಭಾಳ ಹೋರಾಟದ ಮಾತುಗಳನ್ನು ಆಡ್ತಾಯಿದ್ರು. ಆದರೆ ಇಲ್ಲಿ ಭಾಳ ಹೋರಾಟ ಅಂದರೆ ಹೋರಾಟನೇ.
ಮೂರು ತಿಂಗಳಿಗೆ ಒಮ್ಮೆ ನಡಿಬೇಕು, ಮೂರು ತಿಂಗಳಿಗೊಮ್ಮೆ ನಡಿಬೇಕು. ಇದು ಆರು ತಿಂಗಳಾಗಿದೆ ಮೀಟಿಂಗ್ ಆಗಿ. ನಾವು ಆರು ತಿಂಗಳಿಂದ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದು. ಹೇಮಾವತಿ ನೀರು, ಇವತ್ತು ವಿದ್ಯುತ್ತಿನ ಸಮಸ್ಯೆ ಅಭಾವ ಇದೆ, ಬೇಸಿಗೆ ಕಾಲ, ಕರೆಂಟು ಸರಿಯಾಗಿ ರೈತರಿಗೆ ಸಮರ್ಪಕವಾಗಿ ಸಿಗ್ six hours or seven hours ಕೊಡ್ತಾ ಇಲ್ಲ. ಇವು ಇಂಪಾರ್ಟೆಂಟ್ ಇದೆ. ಇದ್ಯಾವುದೋ ಭಾಗ್ಯಗಳನ್ನ ಹಿಡ್ಕೊಂಡು ರೇವಣ್ಣ ಅವ್ರಿಗೆ ಯಾವುದೋ ಒಂದು ಪೋಸ್ಟ್ ಕೊಟ್ಟು ಸರ್ಕಾರ, ಭಾಗ್ಯಗಳೇ ಇವತ್ತು ಯಾರು ಮಾತಾಡ್ತಾ ಇಲ್ಲ. ಆ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ಕೊಂಡು ಗಂಟುಗಟ್ಟಲೆ ಕೂತಿದ್ದಾರೆ. ನಮ್ಗೆ ಇವತ್ತು ಕರೆಂಟ್ ಅಭಾವ ಇದೆ, ಕರೆಂಟ್ ವಿದ್ಯುತ್ ಸಮರ್ಪಕವಾಗಿ ವಿತರಣೆ ಆಗ್ತಿರೋ.
ಇವರೆಲ್ಲ ಹೋರಾಟ ಮಾಡ್ತಿದ್ರು ಏತಕ್ಕೋಸ್ಕರ ಗೊತ್ತಾ? ಸಂಸ್ಥೆ, ಈ ದೇಶ, ಜಿಲ್ಲೆ, ಇಲ್ಲಿ ಸಹಕಾರ ಸಚಿವರು ಕೆ ಎನ್ ರಾಜಣ್ಣವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಅಧ್ಯಕ್ಷತೆಯಲ್ಲಿ ಭಾಳ ಜೋರಾಗಿ ಕೆ ಡಿ ಪಿ ಮೀಟಿಂಗ್ ನಡೀತಾ ಇತ್ತು.
ಅನ್ನೋದನ್ನ ಗೆದ್ದು ತೋರಿಸ್ತೀವಿ ಅವ್ರಿಗೆ.
ಇಂಥ ಮೀಟಿಂಗಲ್ಲಿ ಭಾಳ ಇಂಪಾರ್ಟೆಂಟು ಅಂದರೆ ನಿಮಗೆ ಹೇಳಿದ್ರೆ ನಾಚಿಕೆ ಆಗುತ್ತೆ. ಯಾಕೆಂದರೆ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆಯಲ್ಲಿ ನಡಿಬಾರ್ದು ನಡೆದೋಗಿದೆ. ಅದೇನೆಂದರೆ, ತುಮಕೂರು K S R T C D C Chandrashekhar ಸಾಹೇಬರು ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಲಿ ಎಲ್ಲೆಂದರಲ್ಲೇ ಕಾಣಿಸ್ಕೊಂಡು ಈಗಾಗಲೇ ಫೋನ್ಪೇ ಕೇಸಲ್ಲಿ ತಗಲಾಕೊಂಡಿದ್ದಾರೆ. ಇಂಥ ಫೋನ್ಪೇ ಕೇಸಲ್ಲಿ ತಗಲಾಕೊಂಡಿರೋದು ನಾನು ಸಾಚ ಅಂತ ಹೇಳ್ಕೊಂಡು ಆ ಮಿನಿಸ್ಟ್ರು, ಈ ಮಿನಿಸ್ಟ್ರು, ಆ ಸಚಿವರು, ಈ ಸಚಿವರ ಜೊತೆ ಗುರ್ಸ್ಕೊಳ್ಳೋದೇ ದೊಡ್ಡ ಅದಾಗಿದೆ ಅಂತ ಗುರ್ಸ್ಕೊಂಡು ಇವತ್ತು ಕೆ ಡಿ ಪಿ ಮೀಟಿಂಗಲ್ಲಿ ನೋಡಿ, ಇನ್ನೊಬ್ಬ ನೀರಾವರಿ ಅಧಿಕಾರಿ ಒಬ್ಬರು ಇಲ್ಲಿ ನೋಡಿ, K S R T C Chandrashekhar ಸಾಹೇಬರು ಹಿಂಗೆ ನಿದ್ದೆ ಹೊಡಿತಾ ಇದ್ದಾರೆ. ಎಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೆ ಎನ್ ರಾಜಣ್ಣವರು, ರೇವಣ್ಣರು, ಸುರೇಶ್ ಗೌಡರು ಬಾಯ್ ಬಾಯ್ ಬಡ್ಕಂತಿದ್ರು ಕ್ಯಾರೆ ಅಂದೆ ನಾಚಿಕೆ ಮಾನ ಮರ್ಯಾದಿಲ್ಲದೆ ನಿದ್ದೆ ಹೊಡಿತಾ ಇದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ತಾವು ನೋಡಬೇಕು, ನಿಮ್ಮ ಅಧಿಕಾರಿಗಳು ಹೇಗೆ ನಿದ್ದೆ ಮಾಡ್ತಿದ್ದಾರೆ ನೋಡಿ ಸ್ವಾಮಿ. ಮೊನ್ನೆ K S R T C M D ಸಾಹೇಬ್ರೆ, ಇತ್ತೀಚೆಗೆ ಫೋನ್ ಪೇ ಹಗರಣದಲ್ಲಿ ತಗಲಾಕೊಂಡಿರೋ ತುಮಕೂರು ಡಿ ಸಿ ಚಂದ್ರಶೇಖರ್ ಸಾಹೇಬರು ಹೇಗೆ ನಿದ್ದೆ ಮಾಡ್ತಿದ್ದಾರೆ. ಇವ್ರು ಬರೋದು ಅಭಿವೃದ್ಧಿ ಮಾಡೋಕ್ಕಲ್ಲ, ಈ ಸಂಸ್ಥೆನ ಈ ದೇಶನ ಸರ್ವನಾಶ ಮಾಡೋಕ್ಕೆ ಹೊರಟಿದ್ದಾರೆ. ಇಂಥವ್ರಿಗೆ ಮೊನ್ನೆ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ತಾವು ನೋಡಿ, ನಿಮ್ಮ ಡಿ ಸಿ ಸಾಹೇಬರು ಹೇಗೆ ನಿದ್ದೆ ಮಾಡ್ತಿದ್ದಾರೆ. ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ತೀರೋ ನಿಮಗೆ ಬಿಟ್ಟಿದ್ದು. ಇಲ್ಲಿ ಅಧಿಕಾರಿಗಳು ಬರೋದು ನಿದ್ದೆ ಮಾಡೋದಾದರೆ ಇನ್ನು ಕಚೇರಿಯಲ್ಲಿ ಯಾವ ರೀತಿ ನಿದ್ದೆ ಮಾಡ್ತಾರೆ, ಹಣ ಎಷ್ಟು ಎಣಿಸ್ಕೊಂತಾರೆ, ಇವ್ರಿಗೇನಿದ್ರು ತಿಂಗ್ಳಿಗೆ ಒಂದ್ಸರಿ ಬಂದರೂ ಸಾಕು ಅಂತೇಳಿ ಇವ್ರ ಲೆಕ್ಕಾಚಾರ. ತಿಂಗಳಿಗೆ ಯಾರು ಈ ಟಿ ಸಿಗಳಿಂದ ಎಷ್ಟೆಷ್ಟು ಫೋನ್ಪೇ ಹಾಕಬೇಕು ಅದನ್ನು ಮಾತ್ರ ಲೆಕ್ಕಾಚಾರ ಮಾಡ್ಕೊಂಡು ಮೊನ್ನೆ K S R T C D C Chandrashekhar ಸಾಹೇಬರು ಇಲ್ಲಿ ಬಂದು ಕೆ ಡಿ ಪಿ ಮೀಟಿಂಗ್ ಬಂದಿರೋದು ನಿದ್ದೆ ಮಾಡೋಕ್ಕೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಡಿ ಸಿ ಸಾಹೇಬ್ರಿಗೆ ಬುದ್ಧಿ ಹೇಳಬೇಕಾಗಿದೆ.